ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಅಣ್ಣ ತಮ್ಮಂದಿರಿಬ್ಬರು ಕೂಡ ಒಂದಾಗಿದ್ದಾಯಿತು. ಆದರೆ ಇನ್ನೇನು ಮನೆ ಮಕ್ಕಳು ಒಂದಾಗೋ ಸಮಯ. ಹಾಗಿದ್ರೆ ನಿಜವಾಗ್ಲೂ ಕಳೆದೋಗಿರೋ ಮುತ್ತು ಜಾನಕಿ ಅವ್ರ ಮುಂದೆ ಬರುತ್ತಾ? ಹಾಗಿದ್ರೆ ಅನ್ಕೊಂಡಾಗೆ ಎಲ್ಲ ಆಗತ್ತಾ? ಅಥವಾ ಅನ್ಕೊಂಡಿದ್ದು ಆಗೋಕ್ಕೂ ಮುನ್ನನೇ ಬಿಗ್ಗೆಸ್ಟ್ ಟ್ವಿಸ್ಟ್ ಆಗ್ಬೇಡತ್ತಾ? ಏನಾಗತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ KK ಮತ್ತು ರಾಮಾಚಾರಿ ಇಬ್ಬರೂ ಕೂಡ ತನ್ನ ಮನೆ ಕಡೆ ಹೋಗಬೇಕಾಗಿದೆ. ಅದಕ್ಕೂ ಮೊದಲು ಈ ಕಡೆ ರೌಡಿಗಳು ಬರ್ತಾರೆ. ರೌಡಿಗಳು ಬಂದಿದ್ದೆ ಗುಲ್ಲೆಬ್ಬಿಸ್ತಿದ್ದಾರೆ. ಗುಲ್ಲೆಬ್ಬಿಸೋದ್ರ ಮುಖಾಂತರ ಕೇಕೆನ ಮುಗಿಸ್ಲೇಬೇಕು ಅಂತ ಹೇಳಿ ಅನ್ಕೋತಿದ್ದಾರೆ. Because ಅವರೆಲ್ಲರೂ ಕೂಡ ಅದನ್ನು KK ಅಂತ ಅಂದ್ಕೊಂಡಿಲ್ಲ, ರಾಮಾಚಾರಿ ಅಂತ ಅಂದ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ರಾಮಾಚಾರಿ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಆದರೆ KK ಪ್ರಾರಂಭದಲ್ಲಿ ಯಾರ ಮೇಲೂ ಕೂಡ ಕೈ ಮಾಡೋದಿಲ್ಲ. Because ಅಣ್ಣ ಅದಕ್ಕೆ ಪ್ರಾಮಿಸ್ ಮಾಡಿರ್ತಾರೆ. ಈ ಕಡೆ ಚಾರು ಬಂದಿದ್ದೆ, ದಯವಿಟ್ಟು ಪ್ರಾಮಿಸನ್ನು ಮುರಿ, ನಾನೇ ಹೇಳ್ತಿದ್ದೇನಲ್ವ ಮುರಿ ಅಂತ ಹೇಳ್ತಿದ್ರು. ಇಲ್ಲ, ನನ್ನಿಂದ ಯಾರಿಗೂ ಕೂಡ ಇನ್ನು ಮುಂದೆ ತೊಂದರೆ ಆಗಬಾರ್ದು, ಇಲ್ಲ ನನ್ನ ಕೈ ಎತ್ತೋದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಬಟ್ ಅದಕ್ಕೆಗೂ ಕೂಡ ತೊಂದರೆ ಕೊಡಬೇಕಿದ್ರೆ ಈ ಕಡೆ ದಯವಿಟ್ಟು ಏನೂ ಮಾಡಬೇಡಿ, ಅವ್ರನ್ನ ಬಿಟ್ಬಿಡಿ, ಏನೇ ಮಾಡೋದಿದ್ರು ನನಗೆ ಮಾಡಿ ಅಂತಿದ್ರು. ಯಾವುದೇ ಕಾರಣಕ್ಕೂ ಬಂದವ್ರನ್ನೆಲ್ಲ ಸಾಯಿಸ್ಬಿಡಿ ಅಂತ ACP ಹೇಳಿರೋದ್ರಿಂದಾಗಿ ಈ ಕಡೆ ಚಾರುಗೂ ಕೂಡ ಹಿಂಸೆ ಮಾಡ್ತಿದ್ದಾರೆ. ಆದರೂ ಕೂಡ ಕೈ ಎತ್ತುತ್ತಿಲ್ಲ. ತಕ್ಷಣ ಈ ಕಡೆ ಚಾರು ರಾಮಾಚಾರಿ ಅಂತ ಕೂಗ್ಕೋತಿದ್ದಾಗೆ ಇಲ್ಲಿ ರಾಮಾಚಾರಿಗೆ ಪ್ರಜ್ಞೆ ಬರುತ್ತೆ. ಬಂದಿದ್ದೆ ಈ ಕಡೆ ಕೇಕೆಗೆ ಖುಷಿ ಆಗ್ತದೆ, ತನ್ನ ಅಣ್ಣಂಗೆ ಪ್ರಜ್ಞೆ ಬಂತು ಅಂತ. ನಂತರ ಈ ಕಡೆ ತನ್ನ ಅಣ್ಣನ ಯಾವಾಗ ನೋಡಿದ್ನೋ ಅವನಿಗೆ ಖುಷಿ ಆಯಿತು, ತನ್ನ ಅಣ್ಣಂಗೆ ಕೈಕಾಲು ಬಂತು ಅಂತ. ಜೊತೆಗೆ ಇಲ್ಲಿ ರಾಮಾಚಾರಿ ಕೂಡ ತನ್ನ ಆಣೆನ ವಾಪಸ್ ತಗೋತಿದ್ದೀನಿ ಅಂತ ಹೇಳಿದ್ರು. ತಕ್ಷಣ ಈ ಕಡೆ ಅಣ್ಣ ಅದಕ್ಕೆ ಇಬ್ಬರು ಕೂಡ ವಾಪಸ್ ತಗೊಂಡ್ಮೇಲೆ KK ತನ್ನ ಕರಾಮತನ್ನ ತೋರಿಸಿದ್ರ. ಈ ಕಡೆ ಅಣ್ಣ ತಮ್ಮ ಇಬ್ಬರು ಕೂಡ ಸೇರಿಕೊಂಡು ಬಂದವ್ರನ್ನ ಸಕ್ಕದಾಗಿ ಸದೆ ಬಡ್ದು ಅವರನ್ನು ಮಣ್ಮುಗ್ಸಿದ್ ಕೂಡ ಆಯಿತು. ಈ ಕಡೆ ACP ಮತ್ತು ಮಾನ್ಯತಾ ಇಬ್ಬರು ಕೂಡ ನಾವು ಅನ್ಕೊಂಡಂಗೆ ಆಗುತ್ತೆ, ಯಾರೂ ಕೂಡ ಇವತ್ತು ಕಾಪಾಡೋಕ್ಕೆ ಸಾಧ್ಯ ಇಲ್ಲ ರಾಮಾಚಾರಿನ ಅಂತ ಅಂದ್ಕೊಂಡ್ರೆ ಎಲ್ಲವೂ ಕೂಡ ಉಲ್ಟಾ ಹೊಡಿತು. ಅವರ ಪ್ಲ್ಯಾನ್ ಅಟ್ಟರ್ ಫ್ಲಾಪ್ ಆಯಿತು. ಫೈನಲಿ ರೌಡಿಗಳನ್ನೆಲ್ಲ ಮಣ್ಣು ಮುಗಿಸಿದ ನಂತರ ಈ ಕಡೆ ರಾಮಾಚಾರಿ ಆ ಒಂದು ಚಿಕಿತ್ಸೆಯಿಂದ ಪೂರ್ಣಗೊಂಡು ಈ ಕಡೆ ಸ್ನಾನ ಮಾಡಿ ಮನೆಗೆ ಹೋಗೋಕ್ಕೆ ರೆಡಿ ಆಗ್ತಾರೆ. ಅದಕ್ಕೂ ಮುನ್ನ ಈ ಕಡೆ ಗುರುಗಳು, ನಿನ್ನ ಹೆಂಡತಿ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ ನಿನ್ನನ್ನು ಬದುಕಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ರಾಮಾಚಾರಿಗೆ ಹೇಳಿದಾಗ, ಹೌದು, ಈಕೆ ನನ್ನ ಜೀವನದಲ್ಲಿ ಬಂದಿರೋದೇ ನನ್ನ ಅದೃಷ್ಟ, ಇವ್ರು ನನ್ನ ದೇವತೆ ಅಂತ ಎಲ್ಲ ಹೇಳ್ತಾರೆ. ನಂತರ ಈ ಕಡೆ ಬೆಟ್ಟಕ್ಕೆ ಹೋಗಿದ್ದು, ಕಪಾಲಿ ಬೆಟ್ಟಕ್ಕೆ ಹೋಗಿದ್ದು, ತನ್ನ ಜೀವನ ಪಣಕ್ಕಿಟ್ಟು ಆ ದೀಪ ತಗೊಂಡು ಬಂದಿದ್ದು, ಜೊತೆಗೆ KK ತನ್ನ ಅಣ್ಣನಿಗೋಸ್ಕರ ಬದಲಾಗಿದ್ದು, ಮನೆಗೋಸ್ಕರ ಬದಲಾಗಿದ್ದು, ಜೊತೆಗೆ ಅವನು ಇಲ್ಲದೆ ಇದ್ದಿದ್ರೆ ಯಾವುದನ್ನ ಕೂಡ ಮಾಡೋಕೆ ಆಗ್ತಿರ್ಲಿಲ್ಲ ಅಂತ ಪ್ರತಿಯೊಂದನ್ನ ಕೂಡ ಇಲ್ಲಿ ಹೇಳ್ತಾರೆ ಗುರುಗಳು. ಇದರಿಂದಾಗಿ ತನಗೋಸ್ಕರ ತನ್ನ ತಮ್ಮ ಹಾಗೆ ಹೆಂಡತಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ, ಅವ್ರ ಋಣ ತನ್ನ ಮೇಲಿದೆ ಅಂತ ರಾಮಾಚಾರಿ ಹೇಳ್ತಾನೆ. ಇದೆಲ್ಲ ಆಗ್ತಿದ್ರೆ ನಂತರ ಈ ಕಡೆ ಮನೆಗೆ ಹೊರಡ್ತೀವಿ ಅಂತ ಹೇಳಿ ಗುರುಗಳ ಆಶೀರ್ವಾದ ತಗೋತಾರೆ. ನಂತರ ಅಲ್ಲಿರೋ ದೇವ್ರ ಹತ್ರ ಚಾರು ಕೈ ಮುಗ್ದು, ಅವತ್ತು ನನ್ನ ರಾಮಾಚಾರ್ಯನ ಒಂದು ಮಾಡಿದೆ, ಇವತ್ತು ನನ್ನ ಗಂಡ ಮತ್ತೆ ನನ್ನ ಜೊತೆ ಬರೋ ಹಾಗೆ ಮಾಡಿದೆ, ಜೀವಂತವಾಗಿ ಕರ್ಕೊಂಡು ಹೋಗುವಾಗ ಮಾಡಿದೆ, ನಿನಗೆ ಧನ್ಯವಾದ ಅಂತ ಹೇಳಿ ಧನ್ಯವಾದ ತಿಳಿಸ್ತಿದ್ದಾರೆ. ಇಷ್ಟೆಲ್ಲ ಆಗೋದ್ರ ಜೊತೆಗೆ ಮತ್ತೆ ಈ ಕಡೆ ಎಲ್ಲ ಕೂಡ ಮುಗ್ದು ಖುಷಿ ಖುಷಿಯಿಂದ ಮನೆಗೆ ಹೋಗ್ತಿದ್ದಾರೆ ರಾಮಾಚಾರಿ KK. ನಂತರ ಈ ಕಡೆ ಎಷ್ಟೆಲ್ಲ ನಡೀತು ನಮ್ಮ ಜೀವನದಲ್ಲಿ, ಆದರೆ ಯಾರು ಇದನ್ನೆಲ್ಲ ಮಾಡಿದ್ದು ಅಂತ ತಿಳ್ಕೊಬೇಕು. ಹೇಳು ಕೃಷ್ಣ ಅಂತ ಹೇಳ್ತಿದ್ರೆ ಈ ಕಡೆ ಕೃಷ್ಣ ಹೇಳೋದಕ್ಕೆ ಹಿಂಜರಿತಿದ್ದಾರೆ. ಯಾಕೆ ಇಷ್ಟೆಲ್ಲ ಹಿಂಜರಿತಿದ್ಯಾ, ಯಾಕೆ ಅವ್ರು ಯಾರು ಅಂತ ನಾವು ತಿಳ್ಕೊಳ್ಳೇಬೇಕು ಅಂದಾಗ ನಾನು ಹೇಳಿದ ಮಾತನ್ನು ನೀವು ನಂಬೋದು ತುಂಬಾ ಕಷ್ಟ, ಸಾಕ್ಷಿ ಬೇಕು ಅದು ಎಲ್ಲದನ್ನ ಕೂಡ ಹೇಳೋದಕ್ಕೆ ಅಂತ ಹೇಳ್ತಿದ್ದಾರೆ. ಇನ್ಮೇಲೆ ನನ್ನ ನಂಬಿಕೆ ಇಲ್ಲದೆ ಇದ್ದಿದ್ರೆ ಖಂಡಿತ ನಾವು ನಿನ್ನ ಜೊತೆ ಬರ್ತಿದ್ವ, ನಿನ್ನನ್ನು ನಾವಿಬ್ಬರು ಕೂಡ ನಂಬ್ತೀವಿ ಹೇಳು ಅಂತ ಹೇಳ್ತಿದ್ರು. ಈ ಕಡೆ ಹೇಳೋಕೆ ತುಂಬಾ ಕಷ್ಟ ಆಗ್ತಿದೆ ಕೇಕೆಗೆ. ಬಟ್ ಆದರೂ ಕೂಡ ಚಾರಿ ಚಾರು ಇಬ್ಬರು ಕೂಡ ಫೋರ್ಸ್ ಮಾಡ್ತಿದ್ದಾರೆ. ನೀನು ಬದಲಾಗಿದ್ಯಾ ಅಂತ ಗೊತ್ತು, ಬದಲಾದ್ಮೇಲೆ ನಿನ್ನ ಮಾತನ್ನ ಕೂಡ ನಾವು ನಂಬ್ತೀವಿ ಹೇಳು ಅಂತ ಹೇಳ್ತಿದ್ದಾರೆ. ಬಟ್ ಖಂಡಿತ ಹೇಳ್ತೀನಿ ಮನೆಗೆ ಹೋದ್ಮೇಲೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮನೆಗೆ ಹೋದರೆ ಇಬ್ಬರನ್ನ ನೋಡಿ ಅಮ್ಮ ಮನೆಯವ್ರಿಗೆ ತುಂಬ ಖುಷಿ ಆಗುತ್ತೆ. ನನಗೆ ಯಾವುದೇ ಫ್ಯಾಮಿಲಿ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಫ್ಯಾಮಿಲಿ ಅಣ್ಣ, ಅತ್ತಿಗೆ, ತಂಗಿ, ಅಜ್ಜಿ, ಅಪ್ಪ, ಅಮ್ಮ ಎಲ್ಲರೂ ಕೂಡ ಇದ್ದಾರೆ. ಅದು ಸಿಕ್ಕಿರೋ ನಾನೇ ಪುಣ್ಯವಂತ. ಇನ್ನು ಮುಂದೆನಾದರೂ ನಾನು ಹೊಸ ಜೀವನನ ಶುರು ಮಾಡಬೇಕು ಅಂತ ಅನ್ಕೋತಿದ್ರೆ ಆ ಕಡೆ ಜಾನಕಿ ಅವ್ರಿಗೆ ಎಲ್ಲೆಲ್ಲದ ಖುಷಿಯ ಸಂಭ್ರಮ, ಅವ್ರಿಗೆ ತುಂಬಾ ಖುಷಿ ಆಗ್ತದೆ, ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಅನ್ನಿಸ್ತಿದೆ. ಇದರಿಂದ ಅಜ್ಜಿ ಖಂಡಿತ ಒಂದು ತಾಯಿಗೆ ಏನೇ ಆದರೂ ಕೂಡ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ಆ ಒಂದು ಗಣಪತಿ ಕಟ್ಟು ಕ್ಲೋಸ್ ಆಗ್ತಾನೆ ಇಲ್ಲ, ಇದರಿಂದ ಅವ್ರಿಗೆ ಗಾಬರಿ ಆಗುತ್ತೆ. ಅದಕ್ಕೋಸ್ಕರ ಇದು ಯಾಕೆ ಆಗ್ತಿಲ್ಲ ಅಂದರೆ ಹೊರಗಡೆ ಬರಬೇಕು ಅಂತ ಆಸೆ ಆಗ್ತಿದೆ, ಅದಕ್ಕೋಸ್ಕರನೇ ಆಗ್ತಿಲ್ಲ. ಇದನ್ನು ಕೂಡ ಒಳ್ಳೆ ಒಂದು ಸಂಕೇತ ಅಂತಲೇ ತಗೋಬೇಕಾಗತ್ತೆ, ಒಳ್ಳೆ ಶಕುನ ಅಂತ ತಗೋ. ಹಾಗಾದರೆ ನಿನ್ನ ಮಗ ಕೂಡ ನಿನ್ನ ಮುಂದೆ ಕಾಣಿಸ್ಕೋಬಹುದು, ನಿನ್ನ ಮುಂದೆ ಬರಬಹುದು, ಆ ದಿನ ಬಂದಿರಬಹುದು ಅನ್ಸತ್ತೆ. ಅದಕ್ಕೋಸ್ಕರನೇ ಈ ಬಾಕ್ಸ್ ಮುಚ್ತಿಲ್ಲ ಅಂತ ಹೇಳಿ ಅಜ್ಜಿ ಜಾನಕಿ ಅವ್ರಿಗೆ ಸಮಾಧಾನ ಮಾಡ್ತಾರೆ. ಅವ್ರಿಗೂ ಕೂಡ ಖುಷಿ ಆಗುತ್ತೆ ತನ್ನ ಮಗ ತನ್ನ ಕಣ್ಮುಂದೆ ಬರಬಹುದು ಅಂತ. ಯಾಕಂದರೆ ರಾಮಾಚಾರಿ ಮಾತು ಕೊಟ್ಟಿದ್ದಾನೆ, ದೇವರು ವರ ಕೊಟ್ಟಿದ್ದಾನೆ. ಹಾಗಾಗಿ ಇಲ್ಲಿ ತನ್ನ ಮಗ ನನ್ನ ಕಣ್ಮುಂದೆ ಬರ್ತಾನೆ, ಫೈನಲಿ ನಾನು ಸಾಯೋದ್ರೊಳಗೆ ನಾನು ಕಳೆದೋಗಿರೋ ಮುತ್ತನ್ನು ನಾನು ಮತ್ತೆ ಪಡ್ಕೋತೀನಿ ಅಂತ ಹೇಳಿ ಎದುರು ನೋಡ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಚಾರು, KK ಮೂವರು ಕೂಡ ಕಾರಲ್ಲಿ ಬರ್ತಿದ್ದಾರೆ. ಬರ್ತಿರೋ ಇವರು ದಾರಿಲಿ ಇರಬೇಕಿದ್ರೆ ಈ ಕಡೆ ಎಳ್ನೀರು ಕುಡಿಯೋಕೆ ಹೋಗ್ತಾರೆ. ಅಲ್ಲೇ KK ಇರ್ತಾರೆ. ಬಟ್ ಇಲ್ಲಿ ಚಾರು ಮಾತ್ರ ಮೊದಲಿನ ಥರ ಸಖತ್ತಾಗಿ ಫನ್ ಮಾಡ್ತಾ ಗಂಡನ ಜೊತೆ ಒಂದೇ ಎಳ್ಳಿನ ಎಷ್ಟು ಜಾಡಲ್ಲಿ ಕುಡಿಬೇಕು ಅಂತ ಹೇಳ್ತಿದ್ದಾರೆ. ಅಲ್ಲಿ ಕೃಷ್ಣ ಇದ್ದಾನೆ ಅಂದಾಗ ಅವನಿಗೂ ಕೂಡ ಗೊತ್ತಾಗುತ್ತೆ ಅಣ್ಣ ಅದಕ್ಕೆ ಹೇಗೆ ಅಂತ. ಸುಮ್ಮನೆ ನೀವೇನು ಕೂಡ ಯೋಚನೆ ಮಾಡಬೇಡಿ ಅಂತ ಹೇಳಿ ಖುಷಿಯಿಂದ ಎಳ್ನೀರು ಕುಡಿತಿದ್ದಾಳೆ. ಬಟ್ ಈ ಒಂದು ಸಮಯದಲ್ಲಿ ಏನಾದರೂ ಅಲ್ಲಿ ಟ್ವಿಸ್ಟ್ ಸಿಗತ್ತಾ ಅಂತ ಕಾದು ನೋಡಬೇಕಾಗಿದೆ.
ನಂತರ ಮುಂದುವರೆದು ಹೇಳುವುದಾದರೆ ಈ ಕಡೆ KK friend ಬಂದಿದ್ದಾರೆ. ಅವ್ರ ಜೊತೆ KK ಮಾತಾಡ್ತಿದ್ದಾರೆ. ಆ ನಾಲ್ಕು ಜನನ ಏನು ಮಾಡಿದೆ ಅಂತ ಕೇಳ್ತಿದ್ದಾರೆ. ಜೊತೆಗೆ ಕೂಡ ಹಾಕದೇನು ಬಾಸು, ಲಾಕ್ ಹಾಕಿ ಯಾವುದೇ ಕಾರಣಕ್ಕೂ ಅವ್ರು ಹೊರಗಡೆ ಬರೋಕ್ಕಾಗೋದಿಲ್ಲ ಅಂತಿದ್ದಾರೆ. ಫೋನ್ ಏನು ಮಾಡ್ದೆ, ಅವ್ರ ಹತ್ರ ಫೋನ್ ಇತ್ತಾ ಅಂತ ಹೇಳಿದಾಗ ಹೌದು ಬಾಸು ಇತ್ತು ಅಂತ ಹೇಳ್ತಾರೆ. ಫೋನ್ ಟ್ರ್ಯಾಕ್ನ ಅವರು ಟ್ರ್ಯಾಕ್ ಮಾಡಿ ನೆನ್ನೆ ದಾತ್ರಿ ವನಕ್ಕೆ ಬಂದಿದ್ದು, ಮತ್ತೆ ಆ ಟ್ರ್ಯಾಕ್ ಮಾಡಿಬಿಡ್ತಾರೆ. ಆ ACP Dev ಸಾಮಾನ್ಯ ಅಲ್ಲ ಅಂದಾಗ ಅದಕ್ಕೋಸ್ಕರ ಫುಲ್ ಚಾರ್ಜ್ ಮಾಡಿ ಮೈಸೂರು ಬಸ್ಸಲ್ಲಿ, ಆನೇಕಲ್ ಬಸ್ಸಲ್ಲಿ, ಹಾಗೆ ತುಮಕೂರು ಬಸ್ಸಲ್ಲಿ ಹಾಕಿದ್ದೇನೆ. ಎಲ್ಲಿ ಟ್ರ್ಯಾಕ್ ಮಾಡ್ಕೊಂಡು ಹೋಗ್ತಾರೆ ಹೋಗಲಿ ಅಂತ ಹೇಳ್ತಿದ್ದಾರೆ. ನೀನು ಕೂಡ ಬುದ್ಧಿವಂತ ಇದೆಯಾ ಅಂದಾಗ ನಿಮ್ಮ ಜೊತೆ ಬೆಳೆದಿರೋನು ಅಂದಮೇಲೆ ಬುದ್ಧಿ ಇರಲೇಬೇಕಲ್ವ ಬಾಸು ಅಂತ ಹೇಳ್ತಿದ್ದಾರೆ. ನಂತರ ಏನು ಮಾಡ್ತೀರಾ ನೀವು, ಮನ್ಸು ಮಾಡಿದ್ರೆ ACP ಕೆಲಸನೇ ಹೋಗಿಸ್ಬೋದಲ್ವಾ ಅಂದಾಗ ಒಂದೇ ಒಂದು ಸಾಕ್ಷಿಗೋಸ್ಕರ ಕಾಯ್ತಿದ್ದೀನಿ, ಈಗ ತಾನೇ ಮನೆಗೆ ಹೋಗ್ತಿದ್ದೀನಿ, ಈ ಸತ್ಯ ಏನಾದರೂ ಹೇಳಿದ್ರೆ ಅಲ್ಲೂಲ ಕಲ್ಲೂಲ ಆಗ್ಬಿಡುತ್ತೆ, ಏನೇನೋ ಆಗ್ಬಿಡುತ್ತೆ, ಏನಾದರೂ ಆದಾಗ ಏನು ಮಾಡ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ದೀನಿ. ಒಂದು ಸಾಕ್ಷಿ ಸಿಗಲಿ. ಈಗಲೇ ಅಣ್ಣ ಅದಕ್ಕೆ ಕೂಡ ಕೇಳ್ತಿದ್ದಾರೆ ಅದು ಯಾರು ಅಂತ, ಅವ್ರು ಯಾರು ಅಂತ ಹೇಳ್ಬಿಡ್ತೀನಿ, ಆದರೆ ಒಂದು ಸಾಕ್ಷಿನಾದರೂ ಸಿಗಲೇಬೇಕು, ಈಗಲೇ ಸಿಕ್ಕಿದ್ರೆ ಈಗಲೇ ಹೇಳ್ಬಿಡ್ತೀನಿ ಅಂತ ಹೇಳೋದ್ರ ಮುಖಾಂತರ KK ಪಾತ್ರ ಇನ್ನೂ ಇದೆ ಅನ್ನೋದು ಗೊತ್ತಾಗ್ತದೆ. ಜೊತೆಗೆ ಈಗಲೇ ಅವರ ಸತ್ಯ ರಿವೀಲ್ ಮಾಡಲ್ಲ ಅಂತಲೂ ಗೊತ್ತಾಗ್ತದೆ. ಜೊತೆಗೆ ಆ ಒಂದು ವಿಡಿಯೋ ಏನಾಯಿತು ಅನ್ನೋದು ಕ್ವೆಶನ್ ಮಾರ್ಕ್. ಜೊತೆಗೆ ಈ ಕಡೆ ಇಬ್ಬರು ಕೂಡ ಇನ್ನು ಮುಂದೆ ಮನೇಲಿ ಹೇಗೆ ನಿಭಾಯಿಸ್ತಾರೆ, ಈ ಕಡೆ ವೈಶಾಖನ ಎದುರು ಬದ್ರಾಗೆ ಹೋರಾಡ್ತಾನ KK, ಜೊತೆಗೆ ಮಾನ್ಯತಾ ACPಗೆ ಚಳಿ ಜ್ವರ ಶುರುವಾಗೋದಂತೂ ಗ್ಯಾರಂಟಿ. ಇಬ್ಬರು ಜೊತೆಯಲ್ಲಿ ಕಾಣಿಸ್ಕೋತಿದ್ದಾಗೆ ಎಲ್ಲ ಸತ್ಯ ಕೂಡ ರಿವೆಲ್ ಆಗುತ್ತೆ. ಅದ್ರ ಜೊತೆಗೆ ಈ ಮೂವರ ಸತ್ಯ ಕೂಡ ರಿವೆಲ್ ಆಗುತ್ತಾ ಅನ್ನೋದನ್ನೇ ಕಾದು ನೋಡಬೇಕಾಗಿದೆ. ಏನು ಆಗಬಹುದು ಮನೆಗೆ ಹೋಗ್ತಿದ್ದಾಗೆ 22 ವರ್ಷಗಳ ನಂತರ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.